ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸಿದ್ಧಾರ್ಥ ಶೆಟ್ಟಿ. ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಫ್ರೆಂಡ್ಸ್, ರಾಮಕೃಷ್ಣ ಪರಮಹಂಸ ಯಾರಂದ್ರೆ ನಿಮಗೆ ಗೊತ್ತೇ, ಸ್ವಾಮಿ ವಿವೇಕಾನಂದರ ಗುರು. ಅವರು ಮಮ್ಮಿ ಅವ್ರ ಮಗನ್ನು ಕರ್ಕೊಂಡು ಬಂದು ರಾಮಕೃಷ್ಣ ಬಲ್ ಅಂತಾರೆ, ಆ, ರಾಮಕೃಷ್ಣ ಗುರೂಜಿ, ನಮ್ಮ ಮಗನು ಹೆಚ್ಚು ಬೆಲ್ಲ ತಿಳ್ತಾರೆ, ಅವನು ಬಿಡಿಸಿ ಎಂದು ಹೇಳುತ್ತಾರೆ. ಆಗ ರಾಮಕೃಷ್ಣ ಪರಮಹಂಸ ಅಂದರೆ ಒಂದು ವಾರ ಬದು ಬರ್ರಿ ಅಂತ ಅನ್ನುತ್ತಾರೆ. ಹಾಗೆ ಅವ್ರ ಮಮ್ಮಿ ಅಂತಾರೆ, ಆಯ್ತ್ರಿ ಗುರು ಅಂತ ಹೇಳ್ತಾರ್ರಿ. ಒಂದ್ ವಾರ ಬಿಟ್ಟು ಅವ್ರ ಮಮ್ಮಿ ಅವ್ರ ಮಗನಿಗೆ ಕರ್ಕೊಂಡ್ ಬರ್ತಾರ್ರಿ. ಆಗ ಕೇಳ್ತಾರ, ಹಾ ಇ- ಮಗ ನೀನು ಬೆಲ್ಲ ಬಿಡು ಅಂತ ರಾಮಕೃಷ್ಣ ಪರಮಹಂಸಾಗ ಎಲ್ಲ ತಿಳಿಸಿ ಹೇಳ್ತಾರ್ರಿ. ಆಗ ಅವ್ರ ಮಮ್ಮಿ ಕೇಳ್ತಾರ್ರಿ, ಇದೇ ಆ, ಗುರು ನೀವು ಇಷ್ಟೇ ಹೇಳಕ ಒಂದ್ ವಾರ ಯಾಕೆ ತಗೊಂಡಿರಿ ಅಂತ ಕೇಳ್ತಾರ್ರಿ. ನಾನು ಥೋಡೆ ತಿಳಿಸ್ಬೋದು ಅಂತಂತಾರೆ. ಆಗ ರಾಮಕೃಷ್ಣ ಪರಮಹಂಸ ಅಂತಾರ್ರಿ, ನಾನು ಪೈಲ ಬೆಲ್ಲ ತಿಂತಿದ್ದ, ನಾನು ಈಗ ಒಂದ್ ವಾರ ಆಯ್ತು ಬಿಟ್ಟು, ಆಮೇಲೆ ನಾನು ಈ ಹುಡುಗನು ಹೇಳತ್ತಿದ್ದೆ ಅಂತಂತಾರೆ.